ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, T E T ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಇದು. ಸೊ ಸಾಧ್ಯವಾದಷ್ಟು ಬೇಗ ಕಂಪ್ಲೀಟ್ ಮಾಡಿಬಿಡ್ತೀನಿ, ನಿಮಗೆ ಸಂಕ್ಷಿಪ್ತವಾಗಿ ಎಲ್ಲವನ್ನು ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀನಿ. ಈಗಾಗಲೇ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಒಂದು ವಿಡಿಯೋನ ಮಾಡಿದೆ. ಈಗ T E T result ಬಂದಾಗಿದೆ, ಪ್ರಮಾಣ ಪತ್ರಗಳೊಂದು ಬರೋದು ಪೆಂಡಿಂಗ್ ಇದೆ, ಅದು ಬರುತ್ತೆ, ಅದು ವಿತಿನ್ ಫ್ಯೂ ಡೇಸಲ್ಲಿ, ತೊಂದರೆ ಇಲ್ಲ. ಇದ್ರ ಬೆನ್ನಲ್ಲೇ ಒಂದು ಪ್ರಶ್ನೆಗೆ ನಿಮಗೆ ಮತ್ತೊಂದು ಅಂಕ ಸಿಗಲಿಕ್ಕೆ ಆ ಸಾಧ್ಯತೆಗಳು ಬಹುತೇಕ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಾಕ್ಯುಮೆಂಟ್ಸನ್ನ ಇಟ್ಕೊಂಡು ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋನ ಮಾಡಿದ ನಂತರದಲ್ಲಿ ತುಂಬ ಜನ ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ, ಒಂದಷ್ಟು ಜನ ಈಗಾಗಲೇ ಕಡಿಮೆ ಮಂದಿ ಅದರಲ್ಲಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಸಂಖ್ಯೆಯಲ್ಲಿ ಹೋಗಿಲ್ಲ. ಅಲ್ಲಿ ಆ್ಯಕ್ಚುಲಿ ಹೋಗಬೇಕು, ಇದುವರೆಗೂ ಎಷ್ಟು ಜನ ಹೋಗಿದ್ರು ನನಗೂ ಅದು ಐಡಿಯಾ ಇಲ್ಲ. ನೋಡಿ, ಈ ಪ್ರಶ್ನೆ ಯಾವುದು ಅಂತ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಸೊ ಪೇಪರ್ ಟೂಲಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ನೋಡಿ ಇಲ್ಲಿದೆ ಇದು. ಸೊ here we go. ನೋಡಿ ಇಲ್ಲಿದೆ ಇದು. ಗಿಲ್ಫರ್ಡ್ ರವರ ಪ್ರಕಾರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದಂಥ ಒಂದು ಕ್ರಮ ಅಂತ ಕೇಳಿದರೆ, ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಮಾದರಿ. ಸೊ ಫೈನಲ್ ಕೀ ಆನ್ಸರ್ಸಲ್ಲಿ ಇದಕ್ಕೆ ಆಪ್ಷನ್ ಒಂದನ್ನು ಅವ್ರು ಆಯ್ಕೆ ಮಾಡಿದ್ದಾರೆ. ಫೈನಲ್ ಕೀ ಆನ್ಸರ್ಸಲ್ಲಿ ಯಾವುದು ನೋಡಿ, ಆಪ್ಷನ್ ಒಂದನ್ನು ಅಲ್ಲಿ ಕೊಟ್ಟಿರುವಂಥದ್ದು ಯಾವುದು? ವಿಷಯ ವಸ್ತುಗಳು, ಕ್ರಿಯೆಗಳು ಮತ್ತು ಉತ್ಪನ್ನಗಳು ಅಂತ. ಆದರೆ ಟಿ ಇ ಟಿಯ ರೆಫರೆನ್ಸ್ ಬುಕ್ಕಲ್ಲಿ ವಾಮದೇವಪ್ಪ ಬುಕ್ಕು ಏನಿದೆ ಆ ಒಂದು ಪುಸ್ತಕವನ್ನು ಕೂಡ ರೆಫರೆನ್ಸ್ ಆಗಿ ಅವ್ರು ಇಟ್ಟಿದ್ದಾರೆ. ಸೊ ಆ ಒಂದು ರೆಫರೆನ್ಸ್ ಬುಕ್ಕಲ್ಲಿ ಆಪ್ಷನ್ ತ್ರೀ ಅದು ಮ್ಯಾಚ್ ಆಗಿಬಿಡುತ್ತೆ, ಅದು ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ಈಗ ಡಾಕ್ಟರ್ ವಾಮದೇವಪ್ಪ ಸರ್ ಬುಕ್ಕನ್ನು ಯಾರೆಲ್ಲ ರೆಫರ್ ಮಾಡಿದಾರೋ ಅವರು ಅದೇ ಬುಕ್ಕನ್ನು ರೆಫರೆನ್ಸ್ ಆಗಿಟ್ಕೊಂಡು ಸಿ ಎಸ್ ಎಸ್ ಎಲ್ಗೆ ವಿಸಿಟ್ ಮಾಡಿ ತುಂಬ ಜನ ಒಂದು ಲೆಟ್ರನ್ನ ಹಾಕ್ಕೊಂಡು ಅವ್ರಿಗೆ ಹೇಳಿದ್ದಾರೆ. ಸೊ ನೀವು ರೆಫರೆನ್ಸ್ ಬುಕ್ಕಲ್ಲಿ ವಾಮದೇವಪ್ಪ ಸರ್ ಬುಕ್ಕನ್ನು ನೀವು ರೆಫರೆನ್ಸಲ್ಲಿ ತೋರಿಸಿದ್ದೀರಾ, ನಾವು ಆ ಬುಕ್ಕನ್ನು ರೆಫರ್ ಮಾಡಿದ್ದೀವಿ. ಹಾಗಾಗಿ ಅರವತ್ತೊಂಬತ್ತನೇ ಪ್ರಶ್ನೆ ಏನಿದೆ ಪತ್ರಿಕೆ ಎರಡರಲ್ಲಿ, ಆ ಒಂದು ಪ್ರಶ್ನೆಗೆ ವಾಮದೇವಪ್ಪ ಬುಕ್ ಸರಲ್ಲಿ ಆಪ್ಷನ್ ತ್ರೀ ಇದೆ, ಕ್ರಿಯೆಗಳು, ವಿಷಯ ವಸ್ತುಗಳು ಮತ್ತು ಉತ್ಪನ್ನಗಳು ಅಂತ. ಆದರೆ ನೀವು ಅಂತಿಮಕ್ಕೆ ಉತ್ತರದಲ್ಲಿ ಅದನ್ನು ಆಪ್ಷನ್ ಒನ್ ಅಂತ ನೀವು ಅದನ್ನು ಸರಿಯಾದ ಉತ್ತರ ಅಂತ ಮೆನ್ಷನ್ ಮಾಡಿದಿರ. ಅದು ಯಾವುದಪ್ಪ ಆಪ್ಷನ್ ಒನ್ ಅಂದರೆ ನೋಡಿ ಅಲ್ಲಿದೆ, ಅಲ್ಲಿ ವಿಷಯ ವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು ಅಂತ ಇದನ್ನು ಅವರು ಒಂದು ರೈಸ್ ಮಾಡಿದ್ದಾರೆ ಈ ಒಂದು ಪಾಯಿಂಟನ್ನು, ಆಯಿತಾ. ಬೇಕಾದರೆ ನಿಮಗೆ ಸೊ ಎಲ್ಲಿಯೂ ಕೂಡ ಗೊಂದಲ ಆಗೋದು ಬೇಡ. ವಾಮದೇವಪ್ಪ ಸರ್ ಬುಕ್ಕನ್ನು ತೋರಿಸ್ಬಿಡ್ತೀನಿ ರೆಫರೆನ್ಸ್ ಬುಕ್ಕಲ್ಲಿ. ನೋಡಿ ಇಲ್ಲಿದೆ, ಇಲ್ಲಿ I think ನೋಡಿ ಇಲ್ಲಿದೆ, ಶೈಕ್ಷಣಿಕ ಮನೋವಿಜ್ಞಾನ ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅಂತ. ಇದು ಒಂದು ಭಾಗ ಇದು, ಆಯಿತಾ. ಸೊ ಈ ಒಂದು ಪ್ರಶ್ನೆಗೆ ಆ್ಯಸ್ ಪರ್ ಅವರೇ ಬಿಟ್ಟಿರ್ತಕ್ಕಂಥ ವಾಮದೇವಪ್ಪ ಸರ್ ಪ್ರಕಾರವಾಗಿ ಆಪ್ಷನ್ ತ್ರೀ ಇದೆಯಲ್ಲ, ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಇದು ಮೊದಲನೇ ಪಾಯಿಂಟು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ಒಂದು ಟಿ ಇ ಟಿ ಪರೀಕ್ಷೆಯ ಒಂದು ಪ್ರತಿ ಇದು ಪತ್ರಿಕೆ ಒಂದರಲ್ಲಿ ಇದೇ ಪ್ರಶ್ನೆಯನ್ನು ಕೇಳಲಾಗಿತ್ತು. ಸೊ ನೇರವಾಗಿ ಇಲ್ಲಿ ಅವರು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ನೋಡಿ ಇಲ್ಲಿ, ಬುದ್ಧಿಶಕ್ತಿಯ ಸಂರಚನೆಯು ಕ್ರಿಯೆಗಳು, ವಿಷಯವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ. ಇದನ್ನು ಯಾರು ಪ್ರತಿಪಾದನೆ ಮಾಡಿದ್ರು ಅಂತ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರ ಪತ್ರಿಕೆ ಒಂದರಲ್ಲಿ ಕೇಳಲಾಗಿದ್ದಂಥ, ಅದರಲ್ಲೂ ಸೈಕಾಲಜಿ ಪತ್ರಿಕೆಯಲ್ಲಿ ಕೇಳಲಾಗಿದ್ದಂಥ ಒಂದು ಪ್ರಶ್ನೆ ಇದು. ನೋಡಿ ಇನ್ನೊಂದು ಸಲ ಓದ್ತೀನಿ. ಬುದ್ಧಿಶಕ್ತಿಯ ಸಂರಚನೆಯು ಕ್ರಿಯೆಗಳು, ವಿಷಯವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ. ಇದನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂದರೆ that is hundred percent ಅದು ಗಿಲ್ಫರ್ಡ್ ಅದು. ಯಾಕಂದರೆ ಗಿಲ್ಫರ್ಡ್ಗೆ ಸಂಬಂಧಪಟ್ಟ ಹಾಗೆಯೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಿ ಇದೇ ಪ್ರಶ್ನೆಯನ್ನು ಕೇಳಲಾಗಿತ್ತು. ನೋಡಿ ಇಲ್ಲಿ ಕ್ಲಿಯರ್ ಕಟ್ ಆಗಿ ಅವರು ಪ್ರಶ್ನೆಯಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಕ್ರಿಯೆಗಳು, ವಿಷಯವಸ್ತು ಮತ್ತು ಉತ್ಪನ್ನಗಳನ್ನು ಒಳಗೊಳ್ಳುತ್ತದೆ ಅಂತ. ನೋಡಿ ಈಗ ಮತ್ತೆ ಬನ್ನಿ, ಈಗ ನೋಡಿ ಇಲ್ಲಿ. ಸೊ ವಾಮದೇವಪ್ಪ ಸರ್ ಪ್ರಕಾರ ಬುಕ್ಕಲ್ಲಿ ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು, ಗಿಲ್ಫೋರ್ಡ್ ಅವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಇದಾಗಿದೆ ಅಂತ. ಬಟ್ ಫೈನಲ್ ಕೀ ಆನ್ಸರ್ಸಲ್ಲಿ ಆಪ್ಷನ್ ಒನ್ ಅಂತ ಅವರು ಆಯ್ಕೆ ಮಾಡಿದ್ದಾರೆ. ಅದೇ ಬೇಸ್ ಮೇಲೆ ಟಿ ಇ ಟಿಯ ಫಲಿತಾಂಶವನ್ನು ಅವರು ಡಿಕ್ಲೇರ್ ಮಾಡಿದ್ದಾರೆ. ಈಗ ತುಂಬ ಜನ ಬಾರ್ಡ್ರಲ್ಲಿ ಯಾರಿದ್ದಾರೋ ಅವರು ಮಾಡ್ತಿರತಕ್ಕಂಥ ಒಂದು ವಾದ ಇದು, ಯಾಕೆ ಈ ಪ್ರಶ್ನೆಗೆ ಅನ್ಯಾಯ ಮಾಡಿದ್ರಲ್ಲ ನಮಗೆ, ಹಾಗೆ ಹೇಗೆ ಅಂತ. ಇನ್ನೂ ತುಂಬ ಜನ ಅಲ್ಲೇ ಕೊಟ್ಟಿರ್ತಕ್ಕಂಥ ರೆಫರೆನ್ಸ್ ಬುಕ್ಕಲ್ಲಿ ಮತ್ತೊಂದು ಆಥರ್ನ ರೆಫರೆನ್ಸ್ ಬುಕ್ಕಲ್ಲಿ ಆಪ್ಷನ್ ಒನ್ಗೆ ಸಂಬಂಧಪಟ್ಟಂಥ ವಿವರಗಳಿದೆ ಅಂತ ಅವ್ರು ಹೇಳ್ತಾರೆ. ಈಗ ಸೊ ದಯಮಾಡಿ ಯಾರೆಲ್ಲ ಆಯ್ಕೆ ಒಂದನ್ನು ಆಯ್ಕೆ ಮಾಡಿ ನೀವು ಈಗ ಎಲಿಜಿಬಲ್ ಆಗಿದ್ದೀರೋ, ಪಾಸ್ ಆಗಿದ್ದೀರೋ, ನಿಮಗೇನು ತೊಂದರೆ ಆಗಲ್ಲ. ಇಲ್ಲಿ ತುಂಬ ಜನರ ವಾದ ಏನು, ವಾಮದೇವಪ್ಪ ಸರ್ ಬುಕ್ಕನ್ನು ನೀವು ರೆಫರೆನ್ಸ್ ಬುಕ್ಕಾಗಿ ಅಲ್ಲಿ ಇಲಾಖೆಯ ವೆಬ್ಸೈಟಲ್ಲಿ ಡಿಸ್ಕ್ಲೋಸ್ ಮಾಡೋದ್ರಿಂದ ಅಥವಾ ಕೊಟ್ಟೋದ್ರಿಂದ ಏನು ಮಾಡಿ, ಆಪ್ಷನ್ ಒಂದಾಗಿರೋರ್ಗೂ ಅವಕಾಶ ಕೊಡಿ, ಆಪ್ಷನ್ ಮೂರು ಅಂತ ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಅವಕಾಶ ಕೊಡಿ, ಒಂದು ಮಾರ್ಕ್ಸನ್ನು ಗ್ರೇಸ್ ಮಾಡಿಕೊಡಿ. ಯಾಕೆಂದರೆ ಇನ್ ಕೇಸ್ ಏನಾದರೂ ವಾಮದೇವಪ್ಪ ಬುಕ್ ರೆಫರೆನ್ಸ್ ಬುಕ್ಕಲ್ಲಿ ಲಿಸ್ಟಲ್ಲಿ ಇಲ್ಲ ಅಂದಿದ್ರೆ ಇವ್ರು ಯಾರೂ ಪ್ರಶ್ನೆ ರೈಸ್ ಮಾಡ್ತಿರಲಿಲ್ಲ. ಸೊ ಬೇರೆ ಬುಕ್ಕಲ್ಲಿ ಒಂದು ಆಯ್ಕೆ ಒಂದನ್ನೇ ಕನ್ಸಿಡರ್ ಮಾಡಿ ಆಯ್ಕೆ ಒಂದು ಸರಿ ಅಂತ ಡಿಕ್ಲೇರ್ ಮಾಡಿರ್ಬೋದು ಅವರು. ಹಾಗೆಯೇ ರೆಫರೆನ್ಸ್ ಬುಕ್ಕಲ್ಲಿ ವಾಮದೇವಪ್ಪ ಸರ್ ಬುಕ್ ಇರೋದ್ರಿಂದ ತುಂಬ ಜನ ಅದನ್ನು ಈಗ ಆಧಾರವಾಗಿ ಇಟ್ಕೊಂಡು ನಾವು ರೆಫರ್ ಮಾಡಿದೀವಿ ಅಂತ ಆಯ್ಕೆ ಮೂರು ಇದಕ್ಕೆ ಸರಿಯಾಗುತ್ತೆ ಅಂತಕ್ಕಂಥ ವಾದವನ್ನು ಮಾಡ್ತಿದ್ದಾರೆ. ಇದು ಅಥೆಂಟಿಕ್ I think ಅದು ರೆಫರೆನ್ಸ್ ಅದು ಕೊಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಆಯ್ಕೆ ಒಂದನ್ನು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಅನ್ಯಾಯ ಆಗೋದು ಬೇಡ, ಅಟ್ the same time ಆಯ್ಕೆ ಮೂರನ್ನು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಅನ್ಯಾಯ ಮಾಡೋದು ಬೇಡ. ಸೊ ಆ ನಿಟ್ಟಲ್ಲಿ ಎರಡು ವಿಭಾಗದ ಅಭ್ಯರ್ಥಿಗಳಿಗೂ ನೀವೇನು ಮಾಡಬೇಕೀಗ, ಒಂದು ಅಂಕವನ್ನು ಹೆಚ್ಚುವರಿಯಾಗಿ ಕೊಡಿ ಅಥವಾ ಗ್ರೇಸ್ ಅಂಕವಾಗಿ ಕೊಡಿ ಅಂತಕ್ಕಂಥದ್ದು ಬಹುತೇಕ ಸೊ ಅಭ್ಯರ್ಥಿಗಳ ಒಂದು ವಾದ ಇಲ್ಲಿ. ಸೊ ಹಾಗಾಗಿ ನನಗೆ ಒಬ್ಬರು ಈ ವಿಡಿಯೋ ನೋಡಿದ ನಂತರದಲ್ಲಿ, ಅಂದರೆ ಇದಕ್ಕೆ ಸಂಬಂಧಪಟ್ಟಾಗೆ ಮುಂಚೆ ಒಂದು ವಿಡಿಯೋ ಮಾಡಿದೆ, ಅದಾದ ಮೇಲೆ ಚಿತ್ರದುರ್ಗದವರು ಒಬ್ಬರು ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ ಸೊ ಎಲ್ಲ ಡಾಕ್ಯುಮೆಂಟ್ಸನ್ನ ಫೈಲ್ ಮಾಡಿ ನನ್ನ ಕೇಳಿದ್ರು. ಅವ್ರಿಗೆ ಹೇಳಿದೆ ನಾನು ಈ ಥರ ಮಾಡ್ಕೊಳ್ಳಿ, ಸಿ ಸಿ ವಿಸಿಟ್ ಮಾಡಿ ಅಂತ ನಾನು ಹೇಳಿದ್ದೆ. ಪಾಪ ಅವರು ಅಲ್ಲಿಂದ ಅವ್ರ ಮನೆಯವರೊಬ್ಬರು ಕರ್ಕೊಂಡು ಬಂದು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಒಂದಷ್ಟು ಫೈಲ್ಸನ್ನು ಅಟ್ಯಾಚ್ ಮಾಡಿ, ಅವರು ಒ ಎಮ್ ಆರ್ ಕಾಪಿನ ಅಟ್ಯಾಚ್ ಮಾಡಿ, ಅವ್ರ ಅವರ ಅಪ್ಲಿಕೇಶನ್ ನಂಬರ್ ಅಟ್ಯಾಚ್ ಮಾಡಿ ಮತ್ತು ಅದನ್ನು ಎಲ್ಲವನ್ನು ಹೇಳಿ ಕೊಟ್ಟಿದ್ದಾರೆ. ಸೊ ರೆಫರೆನ್ಸ್ ಬುಕ್ಕಲ್ಲಿ ನೀವು ಕೊಟ್ಟಿರೋದ್ರಿಂದ ನಮಗೆ ಈ ಒಂದು ಪ್ರಶ್ನೆಗೆ ಒಂದು ಗ್ರೇಸ್ ಮಾರ್ಕ್ಸ್ ಕೊಡಲೇಬೇಕು ಅಂತಕ್ಕಂಥ ಅವ್ರು ಹೇಳಿ ಇದು ಮಾಡಿದ್ದಾರೆ. ಅಂದರೆ ಅವ್ರು ಹೇಳಿದ್ರಂತೆ, ಸೊ ನೀವು ಒಬ್ಬರದನ್ನೇ ಕನ್ಸಿಡರ್ ಮಾಡಲಿಕ್ಕಾಗಲ್ಲ, ಒಂದಷ್ಟು ಜನ ಅಟ್ಲೀಸ್ಟ್ ಒಂದು ಟೆನ್ ಮೆಂಬರ್ಸ್ ಅವರು ಬಂದಿದ್ದರೆ ನಾವು ಖಂಡಿತವಾಗ್ಲೂ ಇದನ್ನು ಕನ್ಸಿಡರ್ ಮಾಡಿ ನಾವು ಚೇಂಜಸ್ ಮಾಡ್ತೀವಿ ಅಂತ ಹೇಳಿದ್ರಂತೆ. ಅವ್ರದ್ದನ್ನು ಕೂಡ ಇಸ್ಕೊಂಡಿದ್ದಾರೆ. ಅವ್ರದ್ದೇನು ಪಾಪ ಅವರನ್ನು ಇಲ್ಲ ನಮ್ಗೆ ತಗೊಳ್ಳೋದೇ ಇಲ್ಲ, ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರೇನು ಬಿಹೇವ್ ಮಾಡಿಲ್ಲ. ಸಿ ಎಸ್ ಎಸ್ ಎಲ್ ಅವರು ಅವ್ರದ್ದನ್ನು ರಿಸೀವ್ ಆಗಿದ್ರಂತೆ. ನಾನು ಹೇಳೋದಿಷ್ಟೇ, ಈಗ ಬೆಂಗಳೂರು ಭಾಗದವ್ರಿಗೆ ಸಿ ಎಸ್ ಎಸ್ ಎಲ್ ಅಥವಾ ಅಕ್ಕಪಕ್ಕದ ಭಾಗದವ್ರಿಗೆ ಯಾರಿಗೆ ಹತ್ರ ಇದೆಯೋ ಕೇಂದ್ರೀಯ ದಾಖಲಾತಿ ಘಟಕ, ಸೊ ದಯಮಾಡಿ ನೀವು ಒಂದಷ್ಟು ರೈಸ್ ಮಾಡಿ. ಯಾಕೆಂದರೆ ಇಲ್ಲಿ ಈಗ ಆಯ್ಕೆ ಒಂದನ್ನು ಆಯ್ಕೆ ಮಾಡೋರಿಗೆ ಏನು ತೊಂದರೆ ಆಗಲ್ಲ, ನೀವೇನು ಫೇಲ್ ಆಗಿಬಿಡಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈಗ ರೆಫರೆನ್ಸ್ ಬುಕ್ಕಲ್ಲಿ ಆವಾಗಲೇ ಹೇಳಿದಾಗೆ ವಾಮದೇವಪ್ಪ ಸರ್ ಬುಕ್ ನೇಮ್ ಕೂಡ ಇರೋದ್ರಿಂದ ಸೊ ಎರಡು ವಿಭಾಗದ ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಡಿ, ಆಯಿತಾ. ಹಾಗಾಗಿ ಯಾರಿಗೂ ಇಲ್ಲಿ ಅನ್ಯಾಯ ಆಗಲ್ಲ ಅಂತಕ್ಕಂಥದ್ದನ್ನು ಅವ್ರ ವಾದವನ್ನು ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ತುಂಬ ಜನರಿಗೆ ಯೂಸ್ ಆಗುತ್ತೆ. ಯಾರೆಲ್ಲ ತುಂಬ ಬಾರ್ಡ್ರಲ್ಲಿ ಬಂದ್ಬಿಟ್ಟು ಒನ್ ಮಾರ್ಕ್ಸಿಂದ ನೀವು ಅನುತ್ತೀರ್ಣ ಆಗಿದ್ದೀರೋ ಆ ಅಭ್ಯರ್ಥಿಗಳಿಗೆ ತುಂಬ ಉಪಯೋಗ ಆಗುತ್ತೆ. ಸೊ ದಯಮಾಡಿ ಈಗಲೂ ಕಾಲ ಮಿಂಚಿಲ್ಲ, T E T result ಬಂದುಬಿಟ್ಟಿದೆ, ಈಗ ಮಾಡಿದ್ರೆ ಕನ್ಸಿಡರ್ ಮಾಡ್ತಾರೋ ಅಕ್ಸೆಪ್ಟ್ ಆಗ್ತಾರೋ ಇವೆಲ್ಲ ಬಿಟ್ಬಿಡಿ. ಯಾಕೆಂದರೆ ಇಲಾಖೆಯಿಂದ ಆಗಿರ್ತಕ್ಕಂಥ ತಪ್ಪುಗಳಿಗೆ ರಿಸಲ್ಟ್ ಬಂದಾಗಿದೆ. ಈವನ್ ಪ್ರಮಾಣ ಪತ್ರ ಬಿಡುಗಡೆ ಆದ ನಂತರದಲ್ಲೂ ಕೂಡ ನೀವು ಆರಾಮಾಗಿ ಚೇಂಜಸ್ ಮಾಡಲಿಕ್ಕೆ ಅವಕಾಶ ಇದೆ, ಆಯಿತಾ. ಏನೀಗ ಸರ್ಟಿಫಿಕೇಟ್ ಬಂದುಬಿಟ್ರೆ ಇಮಿಡಿಯೇಟ್ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತು ಅಂದರೆ ಈ ಪ್ರಶ್ನೆಗೆ ಸಂಬಂಧಪಟ್ಟಾಗೆ ತುಂಬ ಜನ ಹೋಗ್ಬಿಟ್ಟು ನಿಮ್ಮ ಸರ್ಟಿಫಿಕೇಟ್ನ ಇಮಿಡಿಯೇಟ್ ಅಲ್ಲೇ ಕರೆಕ್ಷನ್ ಮಾಡಿ ಮತ್ತೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ವೆಬ್ಸೈಟಲ್ಲಿ ಚೇಂಜಸ್ ಆಗಿರ್ತಕ್ಕಂಥ ರಿಸಲ್ಟು ನಿಮ್ಗೆ ಏನಾಗುತ್ತೆ ಅದು ಅಲ್ಲಿ ತೋರಿಸುತ್ತಷ್ಟೇ, ಆಯಿತಾ. ಅದನ್ನು ಬಿಟ್ಟು ನಿಮಗೇನು ಇಲ್ಲಿ ವರಿ ಮಾಡ್ಕೊಳ್ಳೋದಾಗಲಿ, ರಿಸಲ್ಟ್ ಬಂದುಬಿಟ್ಟಿದೆ, ಪ್ರಮಾಣ ಪತ್ರನೂ ಬಂದುಬಿಡುತ್ತೆ, ಆಮೇಲೆ ನಾವು ಏನೇ ಹೋಗಿ ಏನೇ ಹೇಳಿದ್ರು ಆಗಲ್ಲ ಅಂತಕ್ಕಂಥ ಯಾವುದೇ ಆತಂಕ ಮತ್ತು ಭಯವನ್ನು ಸೊ ದಯಮಾಡಿ ಇಟ್ಕೊಳ್ಬೇಡಿ. ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ ಇಲ್ಲಿ ನೋಡಿ. ಇಲ್ಲಿ ಏನಾಗಿದೆ ಅಂದರೆ, so Vamadevappa as per Vamadevappa ಬುಕ್ಸವ್ರನ್ನ reference ಆಗಿ ಇಟ್ಕೊಂಡು ನೀವು ನೋಡೋದಾದರೆ ನೋಡಿ, ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದಂಥ ಉತ್ತರ ಆಗುತ್ತೆ. ಅದೇ ರೆಫರೆನ್ಸ್ ಬುಕ್ಕಲ್ಲಿ ಇನ್ನೊಬ್ಬ ಹತ್ರ ಬುಕ್ ಇದೆಯಂತೆ, ನಾನು ಅದೊಂಚೂರು ಕೇಳ್ತೀನಿ ನಾನು. ಈಗ ಅಂತಿಮಕ್ಕೆ ಈ ಉತ್ತರವನ್ನು ಅವರು ಪ್ರಿಪೇರ್ ಮಾಡಬೇಕಾದ್ರೆ I think ಆ ಬುಕ್ ರೆಫರ್ ಮಾಡಿದ್ರಂತೆ ಅವರು. ಅದರಲ್ಲಿ ಆಯ್ಕೆ ಒಂದು ಸರಿಯಾದ ಉತ್ತರ ಅಂತ ಫೈನಲ್ ಕೀ ಆನ್ಸರ್ಸಲ್ಲಿ ಅವರು ಹೇಳಿದ್ದಾರೆ ಈಗ, ಆಯಿತಾ. ಹಾಗಾಗಿ ಇಲ್ಲಿ ಯಾರಿಗೂ ಅನ್ಯಾಯ ಆಗೋದು ಬೇಡ. ಇಲ್ಲಿ ಆಯ್ಕೆ ಒಂದು ಆಯ್ಕೆ ಮಾಡಿರೋರ್ಗೂ ಕನ್ಸಿಡರ್ ಮಾಡಬೇಕು, ಒಂದು ಗ್ರೇಸ್ ಕೊಡಿ, ಆಲ್ರೆಡಿ ಒಂದು ಮಾರ್ಕ್ಸ್ ಸಿಗಿರುತ್ತೆ ಈಗ ಅವ್ರಿಗೆ. ಆಯ್ಕೆ ಮೂರು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ವಿಶೇಷವಾಗಿ ಅವ್ರಿಗೊಂದು ಗ್ರೇಸ್ ಕೊಡಲೇಬೇಕಾಗಿರುತ್ತೆ ಇಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋನ ಮಾಡಿದ್ವಿ. ಸೊ ದಯಮಾಡಿ ಯಾರೆಲ್ಲ ಸಿ ಎಸ್ ಎಸ್ ಎಲ್ಲೋ ಹತ್ರ ಇದೆ ಇಮಿಡಿಯೇಟಲ್ಲಿ ಹೋಗ್ಬಿಟ್ಟು, ಸೊ ನೀವು ಬಾರ್ಡ್ರಲ್ಲಿ ಯಾರು ಇಲ್ಲ ಫೇಲ್ ಆಗಿದ್ರೋ ಅನುತ್ತೀರ್ಣ ಆಗಿದ್ರೋ ಅವರೆಲ್ಲ ನೀವು ಕೂಡ ರೈಸ್ ಮಾಡ್ಬೋದು. ಸೊ ಏನಿಲ್ಲ, ಇದೊಂದು ಡಾಕ್ಯುಮೆಂಟ್ಸು ನಾನೊಂದು ಪಿ ಡಿ ಎಫ್ ಕಾಪಿಯನ್ನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ ಈಗ ಈ ವಿಡಿಯೋ ಆದ ಆದ ನಂತರದಲ್ಲಿ. ಸೊ ಅದನ್ನು ಇಟ್ಕೊಳ್ಳಿ. ಸೊ ಅದನ್ನು ಇಟ್ಕೊಂಡು ನಿಮ್ಮ ಓ ಎಮ್ ಆರ್ ಕಾಪಿ, ನಿಮ್ಮದೊಂದು ಅಪ್ಲಿಕೇಶನ್ ನಂಬರ್ ತೊಗೊಂಡು ಹೋಗ್ಬಿಡಿ, ಮತ್ತು ಟಿ ಇ ಟಿಯ ಬುಕ್ಲೆಟ್ ತೊಗೊಂಡು ಪೇಪರ್ ಟು ಬುಕ್ಲೆಟ್ ತೊಗೊಂಡೋಗಿ ಅದನ್ನು ಅವ್ರ ಮುಂದೆ ಡಿಸ್ಕ್ಲೋಸ್ ಮಾಡಿ ತೋರಿಸಿ, ಹೇಳಿ ಅವರಿಗೆ ನೀವು ರೆಫರೆನ್ಸ್ ಬುಕ್ಕಲ್ಲಿ ವಾಮದೇವಪ್ಪ ಸರ್ ಬುಕ್ಕನ್ನು ನೀವು ತೋರಿಸಿದ್ದೀರಾ, ಹಾಗಾಗಿ ವಾಮದೇವಪ್ಪ ಸರ್ ಬುಕ್ಕನ್ನು ನಾವು ಇಟ್ಕೊಂಡು ಅದನ್ನು ಓದ್ಕೊಂಡಿದ್ದೀವಿ. ಹಾಗಾಗಿ ಅಲ್ಲಿ ಸೊ ಆಯ್ಕೆ ಮೂರು ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು ಅಂತಿದೆ. ಹಾಗಾಗಿ ನಾವು ಇದನ್ನು ನಿಮಗೆ ಹೇಳಲಿಕ್ಕೆ ಬಂದಿದ್ದೀನಿ. ಈವನ್ ಈ ಒಂದು ಪ್ರಶ್ನೆಯನ್ನು ನೀವು ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಟೈಮ್ ಕೊಟ್ಟಾಗಲೂ ಕೂಡ ಇದನ್ನು ಅಬ್ಜೆಕ್ಷನ್ ಹಾಕಿದ್ರು ಇದನ್ನು ನೀವು ಕನ್ಸಿಡರ್ ಮಾಡಲ್ಲ. ಸೊ ರೆಫರೆನ್ಸ್ ಆಗಿ ಕೊಟ್ಟಿರೋದ್ರಿಂದ ವಾಮದೇವಪ್ಪ ಸರ್ ಬುಕ್ಕನ್ನು ನೀವು ಇದನ್ನು ಕನ್ಸಿಡರ್ ಮಾಡಲೇಬೇಕು ಅಂತ ನೀವು ಆರಾಮಾಗಿ ಅವ್ರ ಮುಂದೆ ಹೋಗ್ಬಿಟ್ಟು ಡೀಟೇಲ್ ಆಗಿ ಎಲ್ಲವನ್ನ ಹೇಳ್ಬೋದು. ಜೊತೆಗೆ ವಾಮದೇವಪ್ಪ ಬುಕ್ ರೆಫರೆನ್ಸನ್ನು ತಗೊಂಡೋಗಿ ಅಲ್ಲಿದೆ ಇದು, ಅಲ್ಲಿ ನೀವು ಬುದ್ಧಿಶಕ್ತಿ ಗಿಲ್ಫೋರ್ಡ್ ಅವರು ಓಪನ್ ಮಾಡ್ತು ಅಂದರೆ ಅಲ್ಲಿ ನೀಟಾಗಿ ಕೊಟ್ಟಿದ್ದಾರೆ ಇಲ್ಲಿ ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು ಅಂತ ಸರಿಯಾದ ಒಂದು ಮಾದರಿಯನ್ನು ಇವೆಲ್ಲವನ್ನು ಅವ್ರ ಮುಂದೆ ಇಟ್ಕೊಂಡು ನೀವು ರೈಸ್ ಮಾಡ್ಬೋದು, ಅವಕಾಶಗಳಿದೆ. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸೊ ದಯಮಾಡಿ ಸಿ ಎಸ್ ಎಸ್ ಎಲ್ಲು ಯಾರಿಗೆಲ್ಲ ಹತ್ರ ಇದೆಯೋ, ಯಾಕೆಂದರೆ ಔಟ್ ಆಫ್ do ಪಾಪ ಡಿಸ್ಟ್ ಅವರು ಅವರೇ ನೋಡಿ ಬಂದು ಇಲ್ಲಿ ಎಫರ್ಟ್ ಆಗಿ ಒಂದಷ್ಟು ಜನ ಕೊಟ್ಟೋಗಿದ್ದಾರೆ ಅಂದರೆ ನೀವು ತುಂಬ ಹತ್ರ ಇರೋರು I think ಒಂದು ಸೊ ವೈ ನೀವೆಲ್ಲ ಯಾಕೆ ಅಲ್ಲಿ ವಿಸಿಟ್ ಮಾಡಿದ್ದೀನ ಹೇಳ್ಬೋದು, ಹೇಳ್ಬಾರ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅಷ್ಟೇ. ಈಗ ಆಯ್ಕೆ ಒಂದಾಕಿ ನೀವು ಪಾಸ್ ಆಗಿರೋರು ನಿಮ್ಗೇನು ಯಾವತ್ತೂ ಏನು ತೊಂದರೆ ಆಗಲ್ಲ ಇಲ್ಲಿ, ಆಯಿತಾ. ಇಲ್ಲಿ ಏನು ವಾದ ಮಾಡ್ತಿದ್ದಾರೆ ಅಂದರೆ ಎರಡೂ ರೆಫರೆನ್ಸ್ ಬುಕ್ಕನ್ನು ನೀವು ಲಿಸ್ಟಲ್ಲಿ ತೋರಿಸೋದ್ರಿಂದ ನಮ್ಮನ್ನು ಕನ್ಸಿಡರ್ ಮಾಡಿ ಒಂದು ಅಂಕವನ್ನು ಗ್ರೇಸ್ ಮಾಡಿ ಅಂತಕ್ಕಂಥದ್ದು ಇವರು ವಾದ ಹೇಳ್ತಾ ಇರುವಂಥದ್ದು, ಆಯಿತಾ. ಹಾಗಾಗಿ ಇಲ್ಲಿ ಯಾರಿಗೂ ಏನು ಅನ್ಯಾಯ ಆಗ್ತಕ್ಕಂಥ ಅಂದರೆ ತುಂಬ ಜನ ಏನು ಆಯ್ಕೆ ಒಂದಾಗಿರೋರ್ಗೆ ಅನ್ಯಾಯ ಆಗ್ಬಿಡುತ್ತೆ, ಆಗ ಹೋಗೋದು ಬೇಡ ಅಂತಕ್ಕಂಥದ್ದು ಒಂದು ಒಂದಷ್ಟು ಜನರ ವಾದ ಇಲ್ಲಿ. ಅವ್ರಿಗೆ ಏನು ಯಾವುದೇ ರೀತಿ ತೊಂದರೆ ಆಗಲ್ಲ ಇಲ್ಲಿ. ಸೊ ದಯಮಾಡಿ ಒಂದು ಅಪೀಲ್ ಹಾಕಿ ಹೋಗ್ಬಿಟ್ಟಲ್ಲಿ ಒಂದು ಅಕ್ಕಿ ಒಂದು ಅಪೀಲ್ ಹಾಕಿ ಇದನ್ನೆಲ್ಲ ಫಾರ್ಮ್ಯಾಟ್ಸ್ ಎಲ್ಲ ಇಟ್ಕೊಂಡು ಇವೆಲ್ಲ ಫೈಲನ್ನು ಒಂದು ಫೈಲ್ ಮಾಡಿ, ನಾನು ಹೇಳಿದ್ನಲ್ಲ ನಿಮ್ಮ ಓ ಎಮ್ ಆರ್ ಕಾಪಿ ನಕಲು ತಗೊಂಡು ಹೋಗ್ಬಿಟ್ಟು ನಿಮ್ಮ ಬುಕ್ಲೆಟು ಮತ್ತು ವಾಮದೇವ ಸರ್ ಬುಕ್ ತೊಗೊಂಡು ಅವ್ರ ಮುಂದೆ ನೀವು ಅದನ್ನು ತೋರಿಸ್ಬೋದು. ಸೊ ನಂಬರ್ ಆಫ್ ಅಭ್ಯರ್ಥಿಗಳಿಂದ ಈ ರೀತಿಯಾದಂಥ ಒಂದಷ್ಟು ಆ್ಯಕ್ಟಿವಿಟೀಸ್ ಜಾಸ್ತಿ ಆಯಿತು ಅಂದರೆ ಅವರು ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರದಲ್ಲಿ ಅವ್ರ ಗಮನಕ್ಕೆ ಬಂತು ನಮ್ಮ ಕಡೆಯಿಂದ ತಪ್ಪಾಗಿದೆ, ಎರಡನ್ನೂ ಕನ್ಸಿಡರ್ ಮಾಡಿ ಒಂದು ಮಾರ್ಕ್ಸ್ ಕೊಡಬೇಕು ಅಂತ ಅವ್ರ ಮನಸ್ಸಿಗೆ ಬಂತು ಅಂದರೆ ಇಮಿಡಿಯೇಟು ಸೊ ಈವನ್ ಪ್ರಮಾಣ ಪತ್ರ ಬಂದ ಮೇಲೆ ಕೂಡ ತಿದ್ದುಪಡಿ ಪ್ರಕಟಣೆ ಅಂತ ಬಿಟ್ಬಿಟ್ಟು ಒಂದು ಅಂಕವನ್ನು ಗ್ರೇಸ್ ಕೊಟ್ಟಿದ್ದೀವಿ ಅಂತ ಅವರು ಅಲ್ಲಿ ತೋರಿಸ್ಬೋದು, ಪ್ರಕಟಣೆಯಲ್ಲಿ ಮೆನ್ಷನ್ ಮಾಡಿ ಇಲಾಖೆಯಿಂದ. ಇದು ಎಲ್ಲದಕ್ಕೂ ಅವಕಾಶಗಳಿದೆ. ಹಾಗಾಗಿ ನಾನು ಮತ್ತೊಂದು ಸಲ ಈ ವಿಡಿಯೋನ ಮಾಡಿದ್ದು. ಸೊ ದಯಮಾಡಿ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಸೊ ಯಾರಿಗೆಲ್ಲ ಸಿ ಎಸ್ ಎಸ್ ಎಲ್ ಒತ್ತಡ ಇದೆಯೋ ಅವರು ಒಂಚೂರು ಹೋಗ್ಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡಿ ಅಲ್ಲಿ ಹೇಳಿ ಇವೆಲ್ಲ ಫೈಲ್ಸೆಲ್ಲ ಇಟ್ಕೊಂಡು. ಯಾಕಂದರೆ ಒಂದು ಮಾರ್ಕ್ಸು ಎಷ್ಟು ವ್ಯಾಲ್ಯೂಯಬಲ್ ಆಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಒಂದು ಜಿ ಪಿ ಟಿಯಿಂದ ನೀವು ವಂಚಿತರಾಗ್ಬೋದು, ಅಥವಾ ಇನ್ಯಾವುದೋ ಮತ್ತೊಂದು ಎಕ್ಸಾಮ್ಗೆ ನೀವು ಅದರಿಂದ ದೂರ ಆಗ್ಬೋದು, ಇವೆಲ್ಲ ಇದೆ. ಹಾಗಾಗಿ ಅದನ್ನು ಇಂಪಾರ್ಟೆನ್ಸನ್ನು ನಾನು ನಿಮಗೆ ಹೈಲೈಟ್ ಮಾಡಿ ಈ ಒಂದು ವಿಡಿಯೋನ ಮಾಡಿದ್ದು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.